ಈ ಕೋಮುಲ್ನ ಪುಣ್ಯಾತ್ಮರು ಇಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಾಲು ಒಕ್ಕೂಟ ಇಲ್ಲಿ ಏನು ಮಾಡಿದ್ದಾರೆ, ನಮ್ಮ ರೈತರಿಗೆ ಕೊಡುವಂಥ ದರ ಏನಿದೆ ಅದರಲ್ಲಿ ಎರಡು ರೂಪಾಯಿ ಒಂದು ಲೀಟ್ರಿಗೆ ಕಡಿಮೆ ಮಾಡಿದ್ದಾರೆ. ಈ ಐದು ರೂಪಾಯಿ ಗ್ರಾಹಕರ ಹತ್ರ ನೀವೇನು ವಸೂಲು ಮಾಡ್ತೀರಿ, ಅದರಲ್ಲಿ ಸ್ವಲ್ಪ ಆದರೂ ನೀವು ರೈತರಿಗೆ ಕೊಡಬೇಕಾಗಿತ್ತಲ್ಲ. ಒಂದು ಲೀಟ್ರಿಗೆ ಮೂರು ರೂಪಾಯೋ ಒಂದು ರೂಪಾಯಿ, ಒಂದು ಲೀಟ್ರಿಗೆ ಎರಡು ರೂಪಾಯಿ ಹೆಚ್ಚಿಗೆ ಕೊಡಬೇಕಾಗಿತ್ತು, ಅದನ್ನು ಮಾಡಲಿಲ್ಲ. ಎರಡು ರೂಪಾಯಿ ಇವತ್ತು ಏನು ನೀವು ಕಡಿಮೆ ಮಾಡಿದಿರಿ, ಈಗ ಎರಡು ರೂಪಾಯಿ ಜಾಸ್ತಿ ಗ್ರಾಹಕರಿಗೆ ಮಾಡಿದಿರಿ, ನಿಮ್ಮ ಆದಾಯ ಎಷ್ಟು? ನಾಲ್ಕು ರೂಪಾಯಿ ಆಯಿತು ಒಂದು ಲೀಟ್ರಿಗೆ, ನಾಲ್ಕು ರೂಪಾಯಿ ಆಯಿತು ಒಂದು ಲೀಟ್ರಿಗೆ ಒಕ್ಕೂಟಕ್ಕೆ ನಾನು ಹೇಳೋದು. ಹನ್ನೆರಡು ಲಕ್ಷ ಲೀಟ್ರು ಸರಿಸುಮಾರು ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಎರಡೂ ಸೇರಿ ಒಂದು ದಿವಸಕ್ಕೆ ಉತ್ ಇವತ್ತು ಹಾಲು ಶೇಖರಣೆ ಆಗುತ್ತೆ. ಅಲ್ಲಿಗೊಂದು ದಿವಸಕ್ಕೆ ನಿಮ್ಗೆ ಎಷ್ಟಾಯಿತು? ನಲವತ್ತೆಂಟು ಲಕ್ಷ ಲಾಭ ಆಯಿತು. ಹನ್ನೆರಡು ಲಕ್ಷ ಲೀಟ್ರ್ ಅಂದರೆ ನಾಲ್ಕು ರೂಪಾಯಿ ಇಟ್ಕೊಂಡ್ರೆ ನಲವತ್ತೆಂಟು ಲಕ್ಷ ಅಧಿಕವಾಗಿ ನಿಮಗೆ ಬರ್ತಾಯಿದೆ. ಇದರಲ್ಲಿ ನೀವು ರೈತರಿಗೆ ಏನಾದರೂ ಪಾಸಾನ್ ಮಾಡಿದ್ದೀರಾ? ಇಲ್ಲ ಅಲ್ರಿ. ಇವತ್ತು ನನಗೆ ರೈತರು ಹೇಳ್ತಾರೆ, ಒಂದು ಹಸುಗೆ ಒಂದು ದಿನ ಹಸುಗೆ ಐದು ಕೆ ಜಿ ಪಶು ಆಹಾರ ಬೇಕು ಅಂತ ಹೇಳಿದ್ದಾರೆ ಒಂದು ಹಸುಗೆ. ಇದರ ಜೊತೆಗೆ ಒಂದು ಹಸುಗೆ ಇಪ್ಪತ್ತೈದರಿಂದ ಐವತ್ತು ಕೆ ಜಿ ಮೇವು ಬೇಕು. ಮತ್ತು ಪಶು ಆಹಾರದ ದರ ಐವತ್ತು ಕೆ ಜಿಗೆ ಎಷ್ಟಿದೆ ಇವತ್ತು? ಸಾವಿರದ ನೂರೈವತ್ತು ರೂಪಾಯಿ. ಹೆಂಗೆ ರೈತರು ಉದ್ಧಾರ ಆಗೋದು? ರೈತರು ಹಾಲಿನಲ್ಲಿ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇದೆಯಾ ಇದು? ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ ಸರ್ಕಾರಕ್ಕೆ, ಕೋಮುಲ್ನವ್ರಿಗೆ ತಾವು ಆದೇಶ ಮಾಡಿದ ತಕ್ಷಣ ಈ ಎರಡು ರೂಪಾಯಿ ಏನು ಕಡಿಮೆ ಮಾಡಿದ್ದೀರಾ, ಈ ಆದೇಶವನ್ನು ಜುಲೈಯಿಂದ ಅದು ಚಾಲ್ತಿಯಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಇದನ್ನು ತಕ್ಷಣ ಈ ಆದೇಶವನ್ನು ರದ್ದು ಮಾಡಬೇಕು. ಇಲ್ಲಾಂದರೆ ನಾವು ರಸ್ತೆಗೆ ಇಳಿಬೇಕಾಗ್ತದೆ, ರೈತರ ಪರವಾಗಿ ಹೋರಾಟ ಮಾಡಬೇಕಾಗ್ತದೆ. ನಾನು ಈಗಾಗಲೇ ಹಮ್ಮಿಕೊಳ್ತೀನಿ. ನಮ್ಮೆಲ್ಲ ಮುಖಂಡರುಗಳು, ಎರಡೂ ಜಿಲ್ಲೆಯ ನಮ್ಮ ಮುಖಂಡರುಗಳು, ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ನಾಯಕರುಗಳ ಜೊತೆ ನಾನು ಮಾತನಾಡ್ತೇನೆ. ಹೋರಾಟದ ರೂಪುರೇಷೆ ಹೇಗೆ ಅನ್ನೋದು ಕೂಡ ಅವರೆಲ್ಲರ ಜೊತೆ ಚರ್ಚೆ ಮಾಡಿ ಹೋರಾಟಕ್ಕೆ ಇಳಿತೀವಿ ನಾವು. ರೈತರ ಬಗ್ಗೆ ಕೇಳೋದಕ್ಕೆ ಇನ್ನೂ ಬದುಕಿದ್ದೀವಿ ನಾವು. ಇವರೆಲ್ಲ ಕಾಂಗ್ರೆಸ್ನ ಸರ್ಕಾರ ಬಂದು ಇವರು ದುರಾಡಳಿತದಿಂದ ರೈತರನ್ನ ಹಾಳು ಮಾಡೋದಕ್ಕೆ ನಾವಿರೋವರೆಗೂ ಅವಕಾಶ ಕೊಡೋದಿಲ್ಲ. ಅದಕ್ಕೆ ನಂದು ಮನವಿ, ಆಗ್ರಹ, ಎರಡು ರೂಪಾಯಿ ಒಂದು ಲೀಟ್ರಿಗೆ ಏನು ಕಡಿಮೆ ಮಾಡಿದ್ದೀರಿ ರೈತರಿಗೆ, ಅದನ್ನು ತಕ್ಷಣ ಆದೇಶವನ್ನು ಕೋಮುಲ್ನ ಆಡಳಿತ ವರ್ಗ ಹಿಂಪಡಿಬೇಕು.